ಗುರು, ಯಾವ್ದಾದ್ರು ಅಬ್ಸರ್ವ್ ಮಾಡಿದೀರಾ? ನಿಮ್ ಫ್ರೆಂಡು ಯಾವ್ದೋ ಒಂದು ಪರ್ಫ್ಯೂಮ್ ಹಾಕಿರ್ತಾರೆ, ನಿಮ್ಗೆ ಸೂಪರ್ ಆಗಿ ಸ್ಮೆಲ್ ಬರ್ತಾ ಇರುತ್ತೆ. ಅದೇ ಪರ್ಫ್ಯೂಮ್ ನ ನೀವು ತಗೊಂಡ್ಬರ್ತೀರಾ, ನೀವು ಹಾಕ್ದಾಗ ಆ ಸ್ಮೆಲ್ ಅಷ್ಟೊಂದು ಚೆನ್ನಾಗಿರಲ್ಲ, ನಿಮ್ಗೆ ಚೆನ್ನಾಗ್ ಅನ್ಸಲ್ಲ. ನೀವ್ ಅನ್ಕೋತೀರಾ, ಅವ್ನ್ ಹಾಕ್ದಾಗ ಮಾತ್ರ ಅಷ್ಟ್ ಚೆನ್ನಾಗಿ ಸ್ಮೆಲ್ ಆಗ್ತಾ ಇತ್ತು, ನಾನ್ ಹಾಕ್ದಾಗ ಯಾಕೆ ಸ್ಮೆಲ್ ಬರ್ತಾ ಇಲ್ಲ ಅಂತ. ಅದು ಪರ್ಫ್ಯೂಮ್ ಪ್ರಾಬ್ಲಮ್ ಅಲ್ಲ, ನಿಮ್ ಬಾಡಿ ಕೆಮಿಸ್ಟ್ರಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ತುಂಬಾ ತುಂಬಾ ಇನ್ಫಾರ್ಮೇಟಿವ್ ವಿಡಿಯೋಸ್ ನ ತುಂಬಾ ಮಾಡ್ತೀನಿ. Don't miss out guys. ಈ ವಿಡಿಯೋಲಿ ನಾನು ನಿಮ್ಗೆ ಬಾಡಿ ಕೆಮಿಸ್ಟ್ರಿ ಅಂದ್ರೆ ಏನು, ಅದು ಪರ್ಫ್ಯೂಮ್ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ, ಮತ್ತೆ ನಿಮ್ ಬಾಡಿ ಕೆಮಿಸ್ಟ್ರಿಗೆ ತಕ್ಕಂಗೆ ಪರ್ಫ್ಯೂಮ್ ಯಾವ ತರ ಚೂಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. Let's dive in. Guys, body chemistry ಅಂದ್ರೇನು? ನಾನು ನಿಮ್ಗೆ ಸೈಂಟಿಫಿಕ್ ಆಗಿ ಎಕ್ಸ್ಪ್ಲೈನ್ ಮಾಡಿ ತಲೆ ತಿನ್ನಲ್ಲ. ಪರ್ಫ್ಯೂಮ್ ನ ಮೇನ್ ಸಬ್ಜೆಕ್ಟ್ ಆಗಿ ಇಟ್ಕೊಂಡು ಸಿಂಪಲ್ ಟರ್ಮ್ಸ್ ಅಲ್ಲಿ ಹೇಳ್ಬೇಕು ಅಂತಂದ್ರೆ, ನಿಮ್ ಸ್ಕಿನ್ ಜೊತೆ ಪರ್ಫ್ಯೂಮ್ ಹೇಗ್ ರಿಯಾಕ್ಟ್ ಮಾಡುತ್ತೆ ಅದೇ ನಿಮ್ ಬಾಡಿ ಕೆಮಿಸ್ಟ್ರಿ. ನಿಮ್ ಸ್ಕಿನ್ ಟೈಪ್, ನಿಮ್ ಬಾಡಿ ಟೆಂಪರೇಚರ್, ನಿಮ್ ಸ್ವೆಟ್ ಮತ್ತೆ ನಿಮ್ pH level ಮೇಲೆ ನಿಮ್ ಪರ್ಫ್ಯೂಮ್ ಯಾವ ರೀತಿ ಸ್ಮೆಲ್ ಮಾಡುತ್ತೆ ಅನ್ನೋದು ಡಿಸೈಡ್ ಮಾಡುತ್ತೆ, and how long it lasts ಅನ್ನೋದನ್ನ ಡಿಸೈಡ್ ಮಾಡುತ್ತೆ. ಇದೇ ಕಾರಣಕ್ಕೆ ಒಂದು ಪರ್ಫ್ಯೂಮ್ ಎಲ್ಲರ ಮೇಲೂ ಸೇಮ್ ಫ್ರೇಗ್ರೆನ್ಸ್ ಹೊರ ಹಾಕಕ್ ಆಗಲ್ಲ. ಬಾಡಿ ಕೆಮಿಸ್ಟ್ರಿ ಬಗ್ಗೆ ತಿಳ್ಕೊಂಡಾಯ್ತು. ಈಗ ಸ್ಕಿನ್ ಟೈಪ್ ಮತ್ತೆ ಪರ್ಫ್ಯೂಮ್ ಪರ್ಫಾರ್ಮೆನ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ. Guys, first skin type oily skin. ನಿಮ್ದೇನಾದ್ರೂ oily skin ಆಗಿದ್ರೆ ಪರ್ಫ್ಯೂಮು ನಿಮ್ ಸ್ಕಿನ್ ಮೇಲೆ ಜಾಸ್ತಿ ಹೊತ್ತು ಹೋಲ್ಡ್ ಆಗುತ್ತೆ. ಸೆಕೆಂಡ್ ಥಿಂಗ್ ಏನಂತಂದ್ರೆ, ಪರ್ಫ್ಯೂಮ್ದು ಫ್ರೇಗ್ರೆನ್ಸ್ ರಿಚ್ ಮತ್ತೆ ಸ್ಟ್ರಾಂಗ್ ಆಗಿ ಬರುತ್ತೆ. ಅದೇ ಆನ್ the other hand ನಿಮ್ದು ಡ್ರೈ ಸ್ಕಿನ್ ಆಗಿದ್ರೆ ಪರ್ಫ್ಯೂಮ್ ಬೇಗ ಇವಾಪರೇಟ್ ಆಗುತ್ತೆ, ಸ್ಮೆಲ್ ಬೇಗ ಫೇಡ್ ಆಗ್ಬಿಡುತ್ತೆ. ಗೈಸ್, ಇದಕ್ಕೆ ಒಂದು ಟಿಪ್ ಏನಂತಂದ್ರೆ, ನಾನು ನಿಮ್ಗೆ ಪ್ರೀವಿಯಸ್ ವಿಡಿಯೋಸ್ ಅಲ್ಲೂ ಹೇಳಿದ್ದೀನಿ, always moisturise before you apply your perfume. Third skin type ಏನಂದ್ರೆ ನಾರ್ಮಲ್ ಸ್ಕಿನ್. ಗೈಸ್, ಇದು ಬೆಸ್ಟ್ ಬ್ಯಾಲೆನ್ಸ್, ನಿಮ್ಗೆ ಎಲ್ಲಾ ರೀತಿ ಪರ್ಫ್ಯೂಮ್ ವರ್ಕೌಟ್ ಆಗುತ್ತೆ. ಗೈಸ್, ಒಂದೇ ಒಂದು ಟಿಪ್ ಏನಂತ ಹೇಳಿದ್ರೆ, ನಿಮ್ ಪರ್ಫ್ಯೂಮ್ ಜಾಸ್ತಿ ಹೊತ್ತು ಸ್ಮೆಲ್ ಬರ್ತಾ ಇಲ್ಲ ಅಂತಂದ್ರೆ ಆಬ್ವಿಯಸ್ಲಿ ನಿಮ್ದು ಡ್ರೈ ಸ್ಕಿನ್ ಇರುತ್ತೆ. ಗೈಸ್, ಆಯಿಲ್ ಕಾನ್ಸಂಟ್ರೇಷನ್ ಲೆವೆಲ್ಸ್ ಇರ್ತದೆ, ಲೈಕ್ EDP, EDT ಅಂತ ಎಲ್ಲ. ಅದ್ರ ಬಗ್ಗೆ ಬೇರೆ ವಿಡಿಯೋ ಮಾತಾಡೋಣ. ಆದ್ರೆ always moisturise before you apply the perfume, so that ಅದು ನಿಮ್ಗೆ ತುಂಬಾ ಹೊತ್ತು ಬಾಳಿಕೆ ಬರುತ್ತೆ. ಥರ್ಡ್ ಫ್ಯಾಕ್ಟರ್, ನಿಮ್ ಬಾಡಿ ಹೀಟ್, ಸ್ವೆಟ್ ಮತ್ತೆ pH levels. Guys, ನಿಮ್ ಬಾಡಿ ಏನಾದ್ರು ತುಂಬಾ ಸ್ವೆಟ್ ಆಗುತ್ತೆ, ನಿಮ್ ಬಾಡಿ ತುಂಬಾ ಹೀಟ್ ಅಂತಂದ್ರೆ perfumes develop faster, fresh notes fade quicker ಮತ್ತೆ ವಾರ್ಮ್ ನೋಟ್ಸ್ ಬಿಕಮ್ ಸ್ಟ್ರಾಂಗರ್. ಏನಿದು ನೋಟ್ಸ್? ಗೈಸ್, ಪರ್ಫ್ಯೂಮ್ ಅಲ್ಲಿ ಬೇಸಿಕಲಿ ಮೂರ್ ನೋಟ್ ಬರ್ತದೆ: ಟಾಪ್ ನೋಟ್, ಮಿಡಲ್ ನೋಟ್ ಮತ್ತೆ ಬೇಸ್ ನೋಟ್ ಅಂತ. ಈ ನೋಟ್ ಏನಂತ ಹೇಳಿದ್ರೆ, it's different layers of smell you experience in a perfume over time. Guys, ಇದ್ರ ಬಗ್ಗೆ ಒಂದು ವಿಡಿಯೋ ಬೇಕು ಅಂತಂದ್ರೆ ಕಾಮೆಂಟ್ ಅಲ್ಲಿ ಟೈಪ್ ಮಾಡಿ, ನಾನು ನಿಜವಾಗ್ಲೂ ಇದ್ರ ಬಗ್ಗೆ ನಿಮ್ಗೋಸ್ಕರ ಒಂದು ವಿಡಿಯೋ ಮಾಡ್ತೀನಿ. ಇನ್ನು ನಿಮ್ ಬಾಡಿ ಕೂಲ್ ಆಗಿರುತ್ತೆ ಮತ್ತೆ ಜಾಸ್ತಿ ಸ್ವೆಟ್ ಆಗಲ್ಲ ಅಂತಂದ್ರೆ ಪರ್ಫ್ಯೂಮ್ಸ್ ಡೆವಲಪ್ ಸ್ಲೋಲಿ ಮತ್ತೆ scent becomes smooth and soft. ನಾನು ಆಗಿಂದ perfume develops faster, perfume develop slowly ಅಂತ ಹೇಳ್ತಾ ಇದ್ದೀನಿ. ಏನ್ ಹಿಂಗಂತಂದ್ರೆ ಗೈಸ್, ಪರ್ಫ್ಯೂಮ್ ಡೆವಲಪ್ ಸ್ಲೋಲಿ ಅಂತಂದ್ರೆ ಅದು ನಿಮ್ ಸ್ಕಿನ್ ಮೇಲೆ ಓಪನ್ ಅಪ್ ಆಗಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಆ ಪರ್ಫ್ಯೂಮ್ ಕಂಪ್ಲೀಟ್ ಫ್ರೇಗ್ರೆನ್ಸ್ ಏನಿದೆ ಅದು ಈಚೆ ಬರಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಫಾರ್ ಎಕ್ಸಾಂಪಲ್, ನೀವು ಪರ್ಫ್ಯೂಮ್ ನ ಸ್ಪ್ರೇ ಮಾಡಿದ ತಕ್ಷಣ ನಿಮ್ಗೆ ಅದ್ರ ಸ್ಮೆಲ್ ಲೆಮನ್ ಅಥವಾ ಫ್ರೆಶ್ ಬರ್ಬೋದು. ಅದೇ ಒಂದ್ 30 ಮಿನಿಟ್ಸ್ ಆದ ತಕ್ಷಣ ಅದ್ರ ಸ್ಮೆಲ್ ವುಡ್ಡಿ ಅಥವಾ ಸ್ಪೈಸ್ ನೋಟ್ಸ್ ಆಗಿ ನಿಮಗ್ ಗೊತ್ತಾಗುತ್ತೆ. ಗೈಸ್, ಈಗ ಮೇನ್ ಪಾರ್ಟ್ ಬರೋಣ. ನಿಮ್ ಬಾಡಿ ಟೈಪ್ಗೆ ತಕ್ಕಂಗೆ ಫ್ರೇಗ್ರೆನ್ಸಸ್ ಯಾವ ತರ ಚೂಸ್ ಮಾಡೋದು. ನಿಮ್ದು ಆಯಿಲಿ ಸ್ಕಿನ್ ಮತ್ತೆ ವಾರ್ಮ್ ಬಾಡಿ ಇದ್ರೆ ಆಲ್ವೇಸ್ ಚೂಸ್ ಫ್ರೆಶ್, ಸಿಟ್ರಸ್ ಮತ್ತೆ ಅಕ್ವಾಟಿಕ್ ಫ್ರೇಗ್ರೆನ್ಸಸ್. ಡ್ರೈ ಸ್ಕಿನ್ ಮತ್ತೆ ಕೂಲ್ ಬಾಡಿ ಇದ್ರೆ ವುಡ್ಡಿ, ಸ್ಪೈಸಿ ಮತ್ತೆ ಸ್ವೀಟ್ ಫ್ರೇಗ್ರೆನ್ಸಸ್ ಚೂಸ್ ಮಾಡಿ. ಇದು ನಿಮ್ ಪರ್ಫ್ಯೂಮ್ ನ ಲಾಂಗ್ ಲಾಸ್ಟಿಂಗ್ ಗೆ ಹೆಲ್ಪ್ ಮಾಡುತ್ತೆ. ಜಾಸ್ತಿ ಏನಾದ್ರು ಸ್ವೆಟ್ ಆಗ್ತೀರಾ ಅಂತಂದ್ರೆ ಆಲ್ವೇಸ್ ಅವಾಯ್ಡ್ ಸ್ವೀಟ್ ಪರ್ಫ್ಯೂಮ್ಸ್ ಮತ್ತೆ ಆಲ್ವೇಸ್ ಸ್ಟಿಕ್ ಟು ವುಡ್ಡಿ ಮತ್ತೆ fresh fragrances. Guys, last but not least, ಒಂದು ಪ್ರೋ ಟಿಪ್ ಏನಂತಂದ್ರೆ, ನೀವು ಫ್ರೇಗ್ರೆನ್ಸ್ ನ ಖರೀದಿ ಮಾಡಕ್ ಹೋದಾಗ ಯಾವಾಗ್ಲೂ ಸ್ಕಿನ್ ಮೇಲೆ ಟೆಸ್ಟ್ ಮಾಡಿ, ಪೇಪರ್ ಮೇಲೆ ಅಲ್ಲ. ನಿಮ್ಗೆ ಗೊತ್ತು, ಸೇಲ್ಸ್ ಮೆನ್ ಗಳು ಪೇಪರ್ ಸ್ಟ್ರಿಪ್ ಕೊಡ್ತಾರೆ ಪರ್ಫ್ಯೂಮ್ ನ ಸ್ಮೆಲ್ ಮಾಡಕ್ಕೆ. ನಾನು ಆಗ್ಲೇ ಹೇಳ್ದಂಗೆ ಅದಕ್ಕೆ ಯಾವುದೇ ಕೆಮಿಸ್ಟ್ರಿ ಇರಲ್ಲ. ಸೊ ಆಬ್ವಿಯಸ್ಲಿ ಸ್ಮೆಲ್ ಚೆನ್ನಾಗಿರುತ್ತೆ. ಅದೇ ನೀವು ಸ್ಕಿನ್ ಮೇಲೆ ಟೆಸ್ಟ್ ಮಾಡಿದಾಗ ಅದು ಸ್ವಲ್ಪ ಡಿಫ್ರೆಂಟ್ ಅಂತ ಅನ್ಸುತ್ತೆ. ನೀವು ಟೆಸ್ಟಿಂಗ್ ಅಂತ ಸ್ಕಿನ್ ಮೇಲೆ ಅಪ್ಲೈ ಮಾಡಿದಾಗ ಸ್ವಲ್ಪ ಟೈಮ್ ಕೊಡಿ, ಫ್ರೇಗ್ರೆನ್ಸ್ ಓಪನ್ ಅಪ್ ಆಗುತ್ತೆ. ಅವಾಗ ನಿಮ್ಗೆ ಅದ್ರ ನಿಜ ರೂಪ ಏನು ಅಂತ ಗೊತ್ತಾಗುತ್ತೆ. ನೀವು ಆಮೇಲೆ ಕೂಡ ಅದು ಇಷ್ಟ ಆದ್ರೆ just go for it. Video ಇಷ್ಟ ಆಗಿದ್ರೆ ಥಮ್ಸ್ ಅಪ್ ಕೊಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಯಾವ ಫ್ರೇಗ್ರೆನ್ಸ್ ಯೂಸ್ ಮಾಡ್ತೀರಾ ಅಂತ ನಂಗೆ ಕಾಮೆಂಟ್ ಅಲ್ಲಿ ತಿಳಿಸಿ. Stay fresh, stay confident, guys. See in the next one.